ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಚೆನ್ನ ಹುಣ್ಣಿಮೆ ಎಂದು ನಾಡಿನಾದ್ಯಂತ ಚನ್ನಬಸವೇಶ್ವರ ಚನ್ನಬಸವಣ್ಣನವರ ಒಂದು ನೆನಹು ಮತ್ತು ಅವರು ಲಿಂಗೈಕ್ಯರಾದಂಥ ಅವಿಮುಕ್ತ ಕ್ಷೇತ್ರವಾದಂಥ ಉಳಿವೆಯಲ್ಲಿ ಈ ದಿನ ಚನ್ನಬಸವಣ್ಣನವರ ರಥೋತ್ಸವ ಮತ್ತು ಲಕ್ಷಾಂತರ ಜನರ ಒಂದು ಭಕ್ತಿ ಭಾವದಿಂದ ಅಲ್ಲಿ ಮಿಂದು ಹೇಳ್ತಾ ಇದ್ದಾರೆ. ಚನ್ನಬಸವಣ್ಣನವರು ಗುರು ಬಸವಣ್ಣನವರ ಸಹೋದರಿಯಾದಂಥ ಅಕ್ಕನಾಗಲಾಂಬಿಕಾ ತಾಯಿಯವರ ಅವರು ಉದರದಲ್ಲಿ ಜನಿಸಿದಂಥ ಶಿವಸ್ವಾಮಿ ಮತ್ತು ಅಕ್ಕನಾಗಲಾಂಬಿಕೆಯವರ ಕಂದ. ಗುರು ಬಸವಣ್ಣನವರು ಅವರಿಗೆ ಸಹೋದರ ಮಾವ. ಗುರು ಬಸವಣ್ಣನವರು ಅವರ ಅಕ್ಕನಾಗಲಾಂಬಿಕಾ ತಾಯಿಯ ಗರ್ಭದಲ್ಲಿದ್ದಾಗೇ ಅವರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟಿದ್ದರಿಂದ ಅವರು ಚನ್ನಬಸವಣ್ಣನು ಅವಿರಳ ಜ್ಞಾನಿ, ಚಿನ್ಮಯ ಜ್ಞಾನಿ, ಮಹಾಜ್ಞಾನಿ ಅಂತ ಹೇಳಿ ಅವರು ಆ ನಾಮವನ್ನು ಪಡೆಯೋದಕ್ಕೆ ಆ ಗರ್ಭಲಿಂಗ ಧಾರಣೆಯೇ ಕಾರಣ. ಅಲ್ಲಿ ಮತ್ತೆ ಗುರು ಬಸವಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ಹೊಸದಾಗಿ ಕೊಟ್ಟಂಥ ಲಿಂಗಾಯತ ಧರ್ಮದ ಒಂದು ಮೂಲ ಆಧಾರ ಸ್ತಂಭವಾಗಿ ಮತ್ತು ಸಪ್ತ ಗಣಾಧೀಶರಲ್ಲಿ ಪ್ರಮುಖರಾಗಿ ಮತ್ತು ದ್ವಿತೀಯ ಶೂನ್ಯ ಪೀಠಾಧೀಶರಾಗಿ ಚನ್ನಬಸವಣ್ಣನವರು ನಮಗೆ ಕಾಣಬರ್ತಾರೆ. ಹಾಗೆ ಅನುಭವ ಮಂಟಪದಲ್ಲಿ ಅಲ್ಲಿ ಎಲ್ಲ ಶರಣರು ಜೇನಿನಂತೆ ಏನು ವಚನ ಸಾಹಿತ್ಯ ಅನ್ನುವಂಥ ಮಧುವನ್ನು ಅಲ್ಲಿ ಸಂಗ್ರಹ ಮಾಡ್ತಾರೆ. ಅದಕ್ಕೆ ಕೊನೆಯದಾಗಿ ಆ ವಚನಗಳನ್ನು ಪರಿಷ್ಕರಣೆ ಮಾಡೋರಂದರೆ ಚನ್ನಬಸವಣ್ಣನವರು. ಚನ್ನಬಸವಣ್ಣನವರು ಅದನ್ನು ಪರಿಷ್ಕರಣೆ ಮಾಡಿ ಈ ವಚನ ಯೋಗ್ಯವಾಗಿದೆ ಅಂದಮೇಲೆ ಅದಕ್ಕೆ ಒಂದು ಚನ್ನಬಸವಣ್ಣನವರ ಒಂದು ಅಂಕಿತ ಬೀಳ್ತಿತ್ತು. ಆಮೇಲೆ ವಚನ ಭಾಂಡಾರಿ ಶಾಂತರಸರು ಅದನ್ನು ಪ್ರತಿಲಿಪಿ ಮಾಡಿ ಅದನ್ನು ಆ ವಚನ ಭಂಡಾರದಲ್ಲಿ ಶೇಖರಿಸ್ತಾಯಿದ್ರು. ಹಾಗೆ ಎಲ್ಲ ಶರಣರ ವಚನಗಳನ್ನು ಪರಿಶೀಲನೆ ಮಾಡಿದಂಥವ್ರು ಯಾರಂದ್ರೆ ಚನ್ನಬಸವಣ್ಣನವರು. ಹಾಗೆ ಅವರು ತಮ್ಮ ವಯಸ್ಸಿನ ನಲ್ಲಿಯೂ ಹಿರಿಯರಾದಂಥ ಸಿದ್ದರಾಮೇಶ್ವರರಿಗೆ ಲಿಂಗಧಾರಣೆಯನ್ನು ಮಾಡ್ತಾರವರು. ಅಲ್ಲಿ ಸಿದ್ದರಾಮೇಶ್ವರರು ಮಹಾಜ್ಞಾನಿಯಾದಂಥ ಚನ್ನಬಸವಣ್ಣನವರಿಂದ ನನಗೆ ಲಿಂಗ ದೀಕ್ಷೆ ಆಗಲಿ ಅಂತ ಹೇಳಿ ಪಟ್ಟು ಹಿಡಿದಾಗ ಚನ್ನಬಸವಣ್ಣನವರಿಗೆ ಆ ಲಿಂಗ ದೀಕ್ಷೆಯನ್ನು ಅವರು ಕೊಡ್ತಾರೆ. ತದನಂತರ ಎಲ್ಲರಿಗೆ ತಿಳಿದುವ ಹಾಗೆ ಅಲ್ಲಿ ಶೀಲವಂತ ಲಾವಣ್ಯವತಿಯ ಒಂದು ಅಂತರ್ಜಾತೀಯ ವಿವಾಹ ಅಂತ ಹೇಳಿ ಅವರೇನು ಹೇಳ್ತಾರೆ ವೈದಿಕರು, ಅದರ ಒಂದು ನೆಪ ಮಾಡಿ ಕಲ್ಯಾಣ ಕ್ರಾಂತಿಯಾದ ನಂತರ ಗುರು ಬಸವಣ್ಣನವರ ಒಂದು ಗಡಿಪಾರು ಆಗ್ತದೆ. ಕೊನೆಗೆ ಗುರು ಬಸವಣ್ಣನವರು ಚನ್ನ ಬಸವಣ್ಣನವರು ಮತ್ತು ಮಡಿವಾಳ ಮಾಚಿ ತಂದೆಗಳಿಗೆ ಒಂದು ಮಾತನ್ನು ಹೇಳಿ ಹೋಗ್ತಾರೆ. ನನ್ನ ಬಗ್ಗೆ ಎಷ್ಟು ನಿಮಗೆ ಪ್ರೀತಿ ಇದೆ, ಒಂದು ಗಮನವಿದೆ, ನನ್ನ ಬಗ್ಗೆ ಎಷ್ಟು ಭಕ್ತಿ ಇದೆ, ಅದನ್ನೆಲ್ಲ ಬಿಟ್ಟು ವಚನ ಸಾಹಿತ್ಯವನ್ನು ಉಳಿಸಿರಿ. ವಚನ ಸಾಹಿತ್ಯವನ್ನು ಉಳಿಸಿದರೆ ನೀವು ನನ್ನನ್ನು ಉಳಿಸಿದ ಹಾಗೆ ಅಂಥೇಳಿ ಗುರು ಬಸವಣ್ಣನವರು ಹೇಳಿದ ಹಾಗೆ ಚನ್ನಬಸವಣ್ಣನವರು ಅಕ್ಕನಾಗಲಾಂಬಿಕಾ ತಾಯಿಯ ಮತ್ತು ಮಡಿವಾಳ ಮಾಚಿ ತಂದೆ ಅನೇಕ ಶರಣರ ಒಂದು ಒಂದು ದಂಡನ್ನು ಕಟ್ಟಿಕೊಂಡು ವಚನ ಸಾಹಿತ್ಯವನ್ನು ಒಂದು ಕಾಷಾಯ ಧರಿಸಿಹುತ್ ಸಹಿತ ಖಡ್ಗವನ್ನು ಹಿಡಿದು ಹೋರಾಟ ಮಾಡಿ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿದವರು ಚನ್ನಬಸವಣ್ಣನವರು. ಅದಕ್ಕೋಸ್ಕರ ಲಿಂಗಾಯತ ಧರ್ಮೀಯರು ಗುರು ಬಸವಣ್ಣನವರನ್ನು ನಾವು ಎಷ್ಟು ನೆನೆಸ್ತೇವೆ, ಎಷ್ಟು ಕೊಂಡಾಡ್ತೇವೆ, ಅಷ್ಟೇ ಚನ್ನಬಸವಣ್ಣನವರು, ಮಾಚಿ ತಂದೆ, ಅಕ್ಕನಾಗಲಾಂಬಿಕೆ ಅವರನ್ನು ನಾವು ಅವರನ್ನು ನೆನೆಸ್ಬೇಕಾಗ್ತದೆ, ಅವರನ್ನು ಪ್ರಾರ್ಥಿಸಬೇಕಾಗ್ತದೆ. ಯಾಕಂತ ಹೇಳಿದರೆ ವಚನ ಸಾಹಿತ್ಯ ಇಲ್ಲದೇ ಹೋಗಿದ್ರೆ ಈ ದಿನ ಲಿಂಗಾಯತ ಧರ್ಮ ಇಲ್ಲಿವರೆಗೆ ಉಳಿತಿರಲಿಲ್ಲ, ಅದು ನಶಿಸಿ ಹೋಗಿಬಿಡ್ತಾಯಿತ್ತು, ಹಾಳಾಗಿ ಹೋಗಿಬಿಡ್ತಾಯಿತ್ತು. ವೈದಿಕರ ಕೈಯಲ್ಲಿ ಸಿಕ್ಕು, ಪುರೋಹಿತರ ಕೈಯಲ್ಲಿ ಸಿಕ್ಕು ಅದು ವಿಲವಿಲ ಒದ್ದಾಡಿ ಸತ್ತೋಗ್ಬಿಡ್ತಿತ್ತು. ಆದರೆ ಅದೃಷ್ಟವಶಾತ್ ಚನ್ನಬಸವಣ್ಣನವರು, ಅಕ್ಕನಾಗಲಾಂಬಿಕ ತಾಯಿ, ಮಡಿವಾಳ ಮಾಚಿ ತಂದೆ ಎಲ್ಲ ಶರಣರು ಕೂಡಿಕೊಂಡು ಆ ವಚನ ಸಾಹಿತ್ಯವನ್ನು ತಮ್ಮ ಪ್ರಾಣವನ್ನು ಲೆಕ್ಕಕ್ಕಿಡದೆ ಆ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿದ್ದಕ್ಕೋಸ್ಕರ ಅವರನ್ನು ನಾವು ನೆನೆಸೋದು, ಪ್ರಾರ್ಥಿಸೋದು ಲಿಂಗಾಯತರ ಒಂದು ಆದ್ಯ ಕರ್ತವ್ಯ. ಯಾಕಂತ ಹೇಳಿದರೆ ಈ ದಿನದಲ್ಲಿ ನಾವು ವಚನಗಳನ್ನು ಓದ್ತಾ ಓದ್ತಾ ಹೋದಾಗ ನಮ್ಮ ಧರ್ಮ, ನಾನು ಲಿಂಗಾಯತ, ನನ್ನ ಗುರು ಧರ್ಮಗುರು ವಿಶ್ವಗುರು ಬಸವಣ್ಣ ಅಂತೇಳಿ ಒಂದು ಹೆಮ್ಮೆಯಿಂದ ಏನು ನಾವು ಹೇಳ್ಕೋತೀವಿ. ಆ ವಚನಗಳನ್ನು ಓದ್ತಾ ಹೋದಾಗ ಹಂಗೆ ನಮ್ಮ ಧರ್ಮ ಎಷ್ಟು ಶ್ರೇಷ್ಠವಾಗಿದ್ದು, ಎಲ್ಲ ಧರ್ಮದಲ್ಲಿ ಎಲ್ಲ ಸಾಹಿತ್ಯದಲ್ಲಿ ಇಲ್ಲದೇ ಇರುವಂತಹ ಒಂದು ವಿಶಿಷ್ಟವಾದ ಕೊಡುಗೆ, ಕಾಣಿಕೆ ಜೀವನಕ್ಕೆ ಅದು ಒಂದು ಮಾರ್ಗದರ್ಶಕ ದರ್ಶಕನಾಗಿ ನಿಲ್ತಾ ಇರೋದು ವಚನ ಸಾಹಿತ್ಯ. ಇಂಥ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿ ಚನ್ನಬಸವಣ್ಣನವರು ಉಳಿವೆಯಲ್ಲಿ ಕೊನೆಗೆ ಇಪ್ಪತ್ತ ನಾಲ್ಕನೇ ವಯಸ್ಸಿನಲ್ಲಿ ಅವರು ಪ್ರಾಣವನ್ನು ಆ ಲಿಂಗದೇವನಲ್ಲಿ ಒಡೆವೆರೆದು ಒಂದಾಗಿ ಹೋಗ್ತಾರೆ. ಅದಕ್ಕೋಸ್ಕರ ಉಳಿವೆಯಲ್ಲಿ ಈ ದಿನ ಒಂದು ಜಾತ್ರೆ, ಲಕ್ಷಾಂತರ ಭಕ್ತರಲ್ಲಿ ಬಂದು ಅವರ ಒಂದು ಪ್ರಾರ್ಥನೆ, ಒಂದು ಪೂಜೆ, ಅವರ ರಥೋತ್ಸವದಲ್ಲಿ ಭಾಗಿಯಾಗ್ತಾರೆ. ಅದಕ್ಕೋಸ್ಕರ ನಾಡಿನಾದ್ಯಂತ ಉಳುವಿಗೆ ಹೋಗದೆ ಹೋಗೋದಕ್ಕೆ ಆಗದೇ ಇರುವವರು ತಮ್ಮ ಮನೆಯಲ್ಲಿ ಮತ್ತು ತಮ್ಮ ಊರಿನ ಬಸವ ಮಂಟಪದಲ್ಲಿ ಆ ಗುರು ಆ ಚನ್ನಬಸವಣ್ಣನವರ ಒಂದು ಪೂಜೆ ಪ್ರಾರ್ಥನೆ ಮಾಡಿ, ಮತ್ತು ಈ ಹುಣ್ಣಿಮೆ ಇರುವ ಕಾರಣ ಬೆಳದಿಂಗಳ ಪ್ರಸಾದ ಅಂತ ಹೇಳಿ ಎಲ್ಲರೂ ಮನೆ ಮನೆಯಿಂದ ಒಂದು ಪ್ರಸಾದವನ್ನು ಕಟ್ಕೊಂಡು ಬಂದು ಆ ಬೆಳದಿಂಗಳ ಪ್ರಸಾದವನ್ನು ಮಾಡಿ, ಮತ್ತು ಚನ್ನಬಸವಣ್ಣನವರು ಉಳಿಸಿಕೊಟ್ಟಂಥ ವಚನ ಸಾಹಿತ್ಯವನ್ನು ನಾವು ಮತ್ತು ಮುಂದಿನ ಪೀಳಿಗೆಗೆ ಅದನ್ನು ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಇಲ್ಲದೆ ಹೋದರೆ ನಾವು ಋಣಗೇಡಿಗಳಾಗಿಬಿಡ್ತೇವೆ. ಅದಕ್ಕೋಸ್ಕರ ನಮ್ಮ ಕೈಲಿ ಎಷ್ಟು ಸಾಧ್ಯ ಇದೆ ಅಷ್ಟು ವಚನ ಸಾಹಿತ್ಯವನ್ನು ಮುಂದಿನ ಪೀಳಿಗೆಗೆ ಮುಟ್ಟಿಸಬೇಕು. ಇಲ್ಲದೆ ಹೋದರೆ ಲಿಂಗಾಯತ ಧರ್ಮ ಈಗ ಪುರೋಹಿತ ಶಾಹಿಗಳು, ವೈದಿಕರು ಏನಿದಾರಲ್ಲ ಅವರು ಇದನ್ನು ಹೇಗೆ ಹಾಳು ಮಾಡಬೇಕು ಅಂತೇಳಿ ಮಸಲತ್ತು ಮಾಡ್ಕೊಂಡು ಕುಂತಿದ್ದಾರೆ ಅವರು. ಹಾಗೆ ಅನೇಕ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಈ ವಚನ ಧರ್ಮವನ್ನು, ಶರಣ ಧರ್ಮವನ್ನು, ಬಸವ ಧರ್ಮವನ್ನು ನಾಶ ಮಾಡೋದಕ್ಕೆ ಹೊರಟಿದ್ದಾರೆ. ಯಾಕಂತೇಳಿದ್ರೆ ಅವ್ರದ್ದು ಬೇಳೆ ಬೇಯೋದಿಲ್ಲ, ಅವರ ಜ್ಯೋತಿಷ್ಯ ನಡೆಯೋದಿಲ್ಲ, ಅವರ ಭವಿಷ್ಯ ನಡೆಯೋದಿಲ್ಲ ಈ ವಚನ ಸಾಹಿತ್ಯದ ಮುಂದೆ. ಅದಕ್ಕೋಸ್ಕರ ಈ ವಚನ ಸಾಹಿತ್ಯವನ್ನು ಚನ್ನಬಸವಣ್ಣನವರು ಏನು ನಮಗೆ ರಕ್ಷಣೆ ಮಾಡಿಕೊಟ್ರಲ್ಲ, ಅವರ ಪೂಜೆ ಪ್ರಾರ್ಥನೆ ಮಾಡೋದಷ್ಟೇ ಅಲ್ಲ, ಜೊತೆ ಜೊತೆಗೆ ಆ ವಚನ ಸಾಹಿತ್ಯವನ್ನು ಮುಂದಿನ ಪೀಳಿಗೆಗೆ ಮುಟ್ಟಿಸುವಂಥ ಒಂದು ಕಾರ್ಯದಲ್ಲಿ ನಾವು ತೊಡಗಿಕೊಳ್ಬೇಕು ಅಂತ ಹೇಳುತ್ತಾ ಇಂದು ಚನ್ನ ಹುಣ್ಣಿಮೆಯ ಶುಭಾಶಯಗಳನ್ನು ಎಲ್ಲ ಕೇಳುವುದರಿಗೆ ತಿಳಿಸುತ್ತಾ ನನ್ನ ಎರಡು ನುಡಿಗಳನ್ನು ಆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.